ಪ್ರತಿದಿನ ದೇವರ ವಾಕ್ಯ.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ಆರನೇ ಅಧ್ಯಾಯ ಹನ್ನೊಂದನೆಯ ವಾಕ್ಯ, ನೀವು ಸಹ ನಿಮ್ಮನ್ನು ಕ್ರಿಸ್ತ ಯೇಸುವಿನ ಐಕ್ಯದಿಂದ ಪಾಪದ ಪಾಲಿಗೆ ಸತ್ತವರು, ದೇವರಿಗಾಗಿ ಜೀವಿಸುವವರು ಎಂದು ಎಣಿಸಿಕೊಳ್ಳಿರಿ. ಈ ವಾಕ್ಯದಲ್ಲಿ ಕ್ರೈಸ್ತರಾಗಿರುವಂಥ ನಮ್ಮ ಯೋಚನೆಗಳು ಯಾವ ರೀತಿಯಾಗಿ ಇರಬೇಕೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ, ನೀವು ಸಹ ನಿಮ್ಮನ್ನು ಕ್ರಿಸ್ತ ಯೇಸುವಿನ ಐಕ್ಯದಿಂದ ಪಾಪದ ಪಾಲಿಗೆ ಸತ್ತವರು, ದೇವರಿಗಾಗಿ ಜೀವಿಸುವವರು ಎಂದು ಎಣಿಸಿಕೊಳ್ಳಿರಿ ಎಂಬುದಾಗಿ. ಈ ಲೋಕದಲ್ಲಿ ಅನೇಕರು ತಮ್ಮನ್ನು ಅನೇಕ ವಿಧಗಳಲ್ಲಿ ಎಣಿಸಿಕೊಳ್ಳುತ್ತಾರೆ. ಅಧಿಕಾರ ಇದ್ದರೆ, ಹಣ ಇದ್ದರೆ, ತಾವು ಹೇಳುವಂತಹ ಕಾರ್ಯಗಳು ನಡೆಯುವ ಹಾಗಿದ್ದರೆ ಅನೇಕ ವಿಧಗಳಲ್ಲಿ ತಮ್ಮನ್ನೇ ಹೆಚ್ಚಿಸಿಕೊಂಡು ತಾವೇನೋ ದೊಡ್ಡವರು ಎಂಬುದಾಗಿ ಎಣಿಸಿಕೊಳ್ಳುವಂತೆ ಕಾರ್ಯಗಳನ್ನು ಮಾಡುವಂಥವರು ಅನೇಕರಿದ್ದಾರೆ. ಕೆಲವರು ಲೋಕದಲ್ಲಿ ಹಣವೇ ಎಲ್ಲ ಎಂಬುದಾಗಿ ಎಣಿಸಿ ಹಣಕ್ಕೋಸ್ಕರ ದುಷ್ಟ ಮಾರ್ಗಗಳನ್ನು ಹಿಡಿದು ಲಂಚ ತೆಗೆದುಕೊಂಡು ಭ್ರಷ್ಟಾಚಾರ ಮಾಡಿ ಅನೇಕ ಕಾರ್ಯಗಳನ್ನ ಮಾಡುತ್ತಾರೆ. ಈ ರೀತಿಯಾಗಿ ಯಾವುದ್ಯಾವುದೋ ವಿಷಯಗಳನ್ನ ಏನೇನೋ ಅಂದುಕೊಂಡು ತಮ್ಮನ್ನು ತಾವೇ ಏನೋ ಎಂದು ಯೋಚಿಸಿ ಜೀವಿತದಲ್ಲಿ ಒಂದು ಉದ್ದೇಶವೇ ಇಲ್ಲದೆ ತಮ್ಮ ಜೀವಿತದ ಅಂತ್ಯ ಏನೆಂಬುದಾಗಿ ತಿಳಿಯದೆ ಜೀವಿಸುತ್ತಾ ಇರುವಂತವರು ಅನೇಕರು. ಆದರೆ ಕ್ರೈಸ್ತರಾಗಿರುವಂತ ಕ್ರಿಸ್ತನನ್ನ ಅರಿತವರಾಗಿ ಯೇಸುಕ್ರಿಸ್ತನ ಶಿಲುಬೆಯ ತ್ಯಾಗದ ಮೂಲಕವಾಗಿ ತಂದೆಗೆ ಮಕ್ಕಳಾಗಿರುವಂತ ನಮ್ಮ ಜೀವಿತಗಳಲ್ಲಿ ನಾವು ನಮ್ಮನ್ನು ಪಾಪದ ಪಾಲಿಗೆ ಸತ್ತವರು, ದೇವರಿಗಾಗಿ ಜೀವಿಸುವವರು ಎಂಬುದಾಗಿ ಎಣಿಸಬೇಕು. ಈ ರೀತಿಯಂತ ಒಂದು ಆಲೋಚನೆ, ಈ ರೀತಿಯಂತ ಒಂದು ಎಣಿಕೆ ನಮ್ಮಲ್ಲಿ ಇರುವುದಾದರೆ ಇಹಲೋಕದ ಅನೇಕ ಕಾರ್ಯಗಳಿಂದ, ಅನೇಕ ವ್ಯಾಮೋಹಗಳಿಂದ ನಮ್ಮ ಜೀವಿತವು ದೂರ ಉಳಿದು ಬಿಡುತ್ತದೆ. ಈ ಒಂದು ಯೋಚನೆ ಸಾಕು, ಅನೇಕ ವಿಷಯಗಳು ನಮ್ಮ ಜೀವಿತದಿಂದ, ನಮ್ಮ ಸಂಬಂಧದಿಂದಲೇ ನೀಗಿ ಹೋಗುವಂತೆ ವಿಷಯಗಳು ಬದಲಾಗಿ ಬಿಡುತ್ತದೆ. ಈ ರೀತಿಯಂತ ಯೋಚನೆ, ಈ ರೀತಿಯಂತ ಎಣಿಕೆ ನಮ್ಮಲ್ಲಿ ಇರಬೇಕು ಅಂದರೆ ಅದು ಯೇಸುವಿನ ಐಕ್ಯದಿಂದ ಮಾತ್ರ ಸಾಧ್ಯ. ಆತನೊಂದಿಗೆ ನಾವು ಎಷ್ಟು ಅನ್ಯೋನ್ಯವಾಗಿರುತ್ತೇವೋ, ಎಷ್ಟು ಹೊಂದಾಣಿಕೆಯಲ್ಲಿರುತ್ತೇವೋ, ಎಷ್ಟು ಆತನನ್ನು ಆಶ್ರಯಿಸಿಕೊಂಡು ಜೀವಿಸುತ್ತಾ ಇರುತ್ತೇವೋ ಅಷ್ಟರ ಮಟ್ಟಿಗೆ ನಾವು ಇಹಲೋಕದವರಲ್ಲ, ನಾವು ಕರ್ತನಿಗಾಗಿ, ಆತನ ಮಹಿಮೆಗಾಗಿ ಜೀವಿಸುತ್ತಾ ಇರುವಂತಹ ಪರಲೋಕ ರಾಜ್ಯದ ಪ್ರಜೆಗಳು ಎಂಬಂತ ತಿಳುವಳಿಕೆಯು ನಮ್ಮಲ್ಲಿ ಸ್ಪಷ್ಟವಾಗಿರುತ್ತದೆ. ಅನೇಕ ಬಾರಿ ಕ್ರಿಸ್ತನೊಟ್ಟಿಗಿರುವಂತಹ ಐಕ್ಯತೆಯನ್ನ ಬಿಟ್ಟು ಹೋಗುವುದರಿಂದ, ಆತನ ಮಾರ್ಗದಲ್ಲಿ ನಡೆಯುವುದನ್ನು ಮರೆತು ಬಿಡುವುದರಿಂದ, ಅವಿಧೇಯತೆಗಳಿಗೆ ಆಸ್ಪದವನ್ನ ಕೊಡುವುದರಿಂದಲೇ ನಮ್ಮ ಜೀವಿತಗಳಲ್ಲಿ ನಾವು ಯಾವುದನ್ನ ಅಸಡ್ಡೆ ಮಾಡಬೇಕಾಗಿದೆಯೋ ಅದರ ಮೇಲೆ ನಮ್ಮ ಕಣ್ಣುಗಳು ಹೋಗುವಂತೆ, ನಮ್ಮ ದೃಷ್ಟಿ ಹೋಗುವಂತೆ, ನಮ್ಮ ಆಸೆಗಳು ಹೋಗುವಂತೆ ಮತ್ತು ಯಾವುದನ್ನು ನಾವು ಮಾಡಬೇಕಾಗಿದೆಯೋ, ಯಾವುದರ ಮೇಲೆ ಗಮನವನ್ನು ಕೊಡಬೇಕಾಗಿದೆಯೋ ಅದರ ಕಡೆಗೆ ನಮ್ಮ ಗಮನವು ಹೋಗದೇ ಇರುವಂತೆ ತಡೆಗಳು, ವಿರೋಧಗಳು, ಶೋಧನೆಗಳು ಬರುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ಬೇಕಾಗಿರುವಂಥದ್ದು ಒಂದೇ ಒಂದು, ಕ್ರಿಸ್ತನೊಟ್ಟಿಗಿರುವಂಥ ಐಕ್ಯತೆ. ಆ ಐಕ್ಯತೆಯಲ್ಲಿ ದೃಢವಾಗಿದ್ದುಕೊಂಡು ಪವಿತ್ರಾತ್ಮನ ಬಲದಿಂದ ನಿಮ್ಮ ಜೀವಿತವನ್ನು ನಡೆಸುವುದಾದರೆ ಖಂಡಿತವಾಗಿ ಪಾಪದ ಪಾಲಿಗೆ ಸತ್ತವರು ದೇವರಿಗಾಗಿ ಜೀವಿಸುವವರು ಆಗಿದ್ದು ಕರ್ತನ ವಿಶೇಷವಾದಂಥ ಉದ್ದೇಶಗಳನ್ನು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ನೆರವೇರಿಸುವಂತೆ ಮಹತ್ಕಾರ್ಯಗಳು ನಡೆಯುತ್ತವೆ. ಕರ್ತನ ಕೃಪೆಗೂ ಕರ್ತನ ಆಶೀರ್ವಾದಗಳಿಗೂ ನೀವು ನಿಮ್ಮ ಜೀವಿತ, ನಿಮ್ಮ ಕುಟುಂಬ ಪಾತ್ರರಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ಯೇಸು ಕ್ರಿಸ್ತನೊಂದಿಗಿರುವಂಥ ಐಕ್ಯತೆಯಿಂದ ನಾವು ಲೋಕದ ಪಾಲಿಗೆ, ಪಾಪದ ಪಾಲಿಗೆ ಸತ್ತವರು ದೇವರಿಗಾಗಿ ಜೀವಿಸೋರು ಎಂಬುದಾಗಿ ಎಣಿಸಿ ಆ ಒಂದು ತಿಳುವಳಿಕೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯಾ. ಯೇಸು ಕ್ರಿಸ್ತನೊಂದಿಗಿರುವಂಥ ಐಕ್ಯತೆಯಿಂದಲೇ ಅಪ್ಪ ನಾವು ಕ್ರೈಸ್ತ ಜೀವಿತವನ್ನು ದೃಢವಾಗಿ ಮುನ್ನಡೆಸುವುದಕ್ಕೆ ಸಾಧ್ಯ. ನಾವು ಪಾಪದ ಪಾಲಿಗೆ ಸತ್ತವರು ದೇವರಿಗಾಗಿ ಜೀವಿಸುವರೆಂಬುದಾಗಿ ಎಣಿಸಿ ಕರ್ತನೆ, ನಿನ್ನ ಮಾರ್ಗದಲ್ಲಿ ನಡೆಯುವುದಕ್ಕೂ ನಿನಗೆ ವಿಧೇಯರಾಗಿ ಜೀವಿಸುವುದಕ್ಕೂ ಪರಿಶುದ್ಧತೆಯಲ್ಲಿ ಮುನ್ನಡೆಯುವುದಕ್ಕೂ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಸಕಲ ವಿಧವಾದಂಥ ಹೋರಾಟಗಳು, ಸಕಲ ವಿಧವಾದಂಥ ಲೌಕಿಕ ವ್ಯಾಮೋಹಗಳು, ಸೈತಾನ್ನ ಸಕಲ ಶೋಧನೆಗಳ ಬಲವು ಮುರಿದು ಹೋಗಲಿ. ಯೇಸುವಿನ ನಾಮದಲ್ಲಿ ಅದ್ಭುತವಾದಂಥ ಶಕ್ತಿಯು ಪ್ರಕಟವಾಗಲಿ. ಅಪ್ಪ ಸ್ತೋತ್ರರಾಜ, ನಿನ್ನೊಂದಿಗೆ ದೃಢವಾದಂಥ ಐಕ್ಯತೆಯಲ್ಲಿದ್ದು ಪವಿತ್ರಾತ್ಮನ ಬಲದಿಂದ ಜಯಿಸುವವರಾಗಿ ಮುಂದೆ ಸಾಗುವಂತೆ, ಸಕಲ ಕಾರ್ಯಗಳಲ್ಲಿ ಪರಿಪೂರ್ಣ ಆಶೀರ್ವಾದಗಳನ್ನು ಹೊಂದುವಂತೆ ಪ್ರತಿಯೊಬ್ಬೊಬ್ಬರಿಗೂ ನೀನು ಸಹಾಯ ಮಾಡು. ಯೇಸುವೆ, ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾತ್ಮನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.